ಅಥವಾ ನರ್ವಸ್ ಇದೆ. ಸೊ ಸಿನಿಮಾ ಆದಮೇಲೆ, ಸಿನಿಮಾ ರಿಲೀಸ್ ಆದಮೇಲೆ ಜಾಸ್ತಿ ಮಾತಾಡ್ತೇನೆ. Thank you. ಇದಕ್ಕೆ ರಮೇಶ್ ಚಂದ್ರ. ನಾನು ಎಲ್ಲರ ವಾಯ್ಸ್ಗಳನ್ನು ಮುಕ್ತವಾಗಿ, ನಮ್ಮಲ್ಲಿ ಪ್ರತಿಮಾ ಭಟ್ ಅಂತ ಒಬ್ಬರು ಆರ್ಟಿಸ್ಟ್ ಗಾಯಕಿ ಇದ್ದಾರೆ, ಅವರು ಹಾಡಿದ್ದಾರೆ, ತುಂಬ ಚೆನ್ನಾಗಿ ಹಾಡಿದ್ದಾರೆ ಅವರು. ಸರ್, ಈ ಫೀಲು ತೆಲುಗು ಆ್ಯಕ್ಸೆಂಟಲ್ಲಿ ಬರುತ್ತೆ ಅಂತ that Gopi has decided. ಇವರಿಗೆ ತೆಲುಗು ಕೊಡೋಣ, ಕನ್ನಡದವರು ತೆಲುಗಿಗೆ ಕೊಟ್ಟರು, ಮತ್ತಿನ್ನೊಬ್ಬರು ಮಲಯಾಳಂಗೆ ಹಾಡಿಸಿದ್ರು ಹಾಗೆ. ಆ್ಯಂಡ್ ಹಿಂದಿಗೆ ಆ್ಯಕ್ಚುಲಿ ನಾವು ತಗೊಂಡಿದ್ದು, ಇವ್ರನ್ನೆಲ್ಲ ಹಿಂದಿಗೆ ತಗೊಂಡಿದ್ದು. ಮತ್ತು ಈ ಆಪಾದನೆ ತ್ರಿವಿಕ್ರಮ್ ಸರಿ ಕೊಡಿ, ಅವ್ರು ಹೇಳಿದ್ರೆ ಹಿಂದಿ ಆಡ್ತಾರೆ, ಕನ್ನಡದಲ್ಲಿ ಆಡಿಸ್ಬೇಡಿ ಅಂತ. ಹಾಗೆ ಆಯ್ತು.
ಈ ಸಿನಿಮಾದ ಆಗಿನ ದೈವದಂದ್ರೆ ನಿಮ್ಮ ಭಾಗದ್ದು, ಅಂದ್ರೆ ಮಂಗಳೂರು ಭಾಗದ್ದು, ಉಡುಪಿ ಮಂಗಳೂರು ಭಾಗದ್ದು. ಸೊ ಭಾಷೆ ಎಲ್ಲ ಹೇಗಿರುತ್ತೆ ಅಂತ?
ನಾನು ಕೊರಗ ಭಾಷೆಯನ್ನು ಕೂಡ ಪ್ರಪ್ರಥಮ ಬಾರಿ ಸಿನಿಮಾದಲ್ಲಿ ಯೂಸ್ ಮಾಡಿದ್ದೇನೆ. ಕೆಲವು ಕಡೆ ಕೊರಗ ಭಾಷೆ ಮಾತುಗಳು, ಹಾಡುಗಳಲ್ಲೂ ಅದು ಕೆಲವು ಕಡೆ ಬಳಕೆಯಾಗಿದೆ.
ಡೈಲಾಗ್,
ಬಾಕಿದೆಲ್ಲ ನಾವು ಕನ್ನಡ, it's A ಕನ್ನಡದ ಒಂದು ಸಿನಿಮಾ ಅಂತ ಹೇಳ್ಬೋದು.
ಇದು ಓನ್ಲಿ ಒಂದು ಭಾಗನ ಅಥವಾ ಎರಡು ಭಾಗನ, ಮೂರು ಭಾಗನ, ಹೇಗೆ?
ಪ್ರೀಕ್ವಲ್ ಸೀಕ್ವಲ್ ಕೇಳ್ತಾ ಇದ್ದೀರಾ?
ಯಾ.
ದೇವರ ಬಗ್ಗೆ ಒಂದೇ ಸಿನಿಮಾ ಮಾಡ್ಬೇಕು ಸರ್. ನಾನು ನೆಕ್ಸ್ಟ್ ಸಿನಿಮಾ ಹೋದರೆ ಅದು ದುಡ್ಡು ಮಾಡೋದಕ್ಕಂತ ಆಗುತ್ತೆ. ನಾಳೆ ತ್ರಿವಿಕ್ರಮ್ ಸರ್ ನಂಗೊತ್ತು ಈ ಸಿನಿಮಾದಲ್ಲಿ ದೊಡ್ಡ ಮಟ್ಟದ ಯಶಸ್ಸು ಕಾಣ್ತಾರೆ, ದೊಡ್ಡ ಮಟ್ಟದ ಇದೆ ಅಂತ. But I will never do the sequel or prequel. This is Koragajja bus.
ನಿಮ್ಮ ಪ್ರಕಾರ ಕಾಂತಾರ ಚಾಪ್ಟರ್ 1 ದುಡ್ಡಿಗಾಗಿ ಮಾಡಿದ್ದು ಅಂತ ಹೇಳ್ದಂಗೆ ಆಯ್ತು.
ನಾನು ಹೇಳಿಲ್ಲ, ನೀವೇ ಹೇಳ್ತಾ ಇದ್ರಿ ಸರ್. ಮೇಡಮ್ ಹೇಳಿದ್ದೆ ನಾನು.
ಈಗ ನೀವು ಆ ರೀತಿ ಹೇಳಿದ್ರೆ ದುಡ್ಡಿಗಾಗಿ ಒಂದೇ ಸಿನಿಮಾ ಮಾಡಬೇಕು, ದುಡ್ಡಿಗೆ ಮಾಡೋದಾದ್ರೆ ಎರಡು ಸಿನಿಮಾ ಮಾಡಬೇಕು ಅಂತ.
ದೈವದ ಬಗ್ಗೆ, ಕೊರಗಜ್ಜನ ಬಗ್ಗೆ ನನ್ನ ನಿಲುವು ನೀವು ಬೇರೆ ಎಲ್ಲೋ ತಗೊಂಡು ಹೋಗ್ತೀರಿ ಸರ್.
ಇಲ್ಲ ಸರ್.
ನನಗೆ ಎಲ್ಲರೂ ಬೈತಾ ಇದ್ದಾರೆ, ನಿಮ್ಗೆ ಗೊತ್ತಲ್ವಾ?
ನಿಮ್ಮ ಮಾತುಗಳಲ್ಲೇ ಇದೆ ಅದು, ಹಾಗಾಗಿ ಕೇಳಿದೆ ಅಷ್ಟೇ. ಈಗ ನೀವು ಹೇಳಿದ್ದು ಜಸ್ಟ್ ರೆಕಾರ್ಡ್.
ನಾನು ನನ್ನ ಕೊರಗಜ್ಜ ಸಿನಿಮಾದ ಬಗ್ಗೆ ಹೇಳ್ತಾ ಇದ್ದೇನೆ, ಕೊರಗಜ್ಜ ಸಿನಿಮಾದ ಬಗ್ಗೆ ಹೇಳ್ತೇನೆ. ಈಗ ಇವ್ರಿಗೆ ಗೊತ್ತು, ಸಿನಿಮಾ ಆಗ್ತಾ ಇರ್ಬೇಕಾದ್ರೆ ನನಗೆ ಯಾರೆಲ್ಲ ಪ್ರೊಡ್ಯೂಸರ್ ಅಪ್ರೋಚ್ ಆಗಿರೋದು ತ್ರಿವಿಕ್ರಮ್ ಸರಿಗೆ ಗೊತ್ತು. ದೊಡ್ಡ ದೊಡ್ಡ ನಾನು ಹೇಳೋಲ್ಲ, ಅವ್ರಿಗೆ ಗೊತ್ತು ಅದು.
ನಿಜ ಸರ್.
ಆದರೆ ಕೂಡ ನಾನು ಆಚೆ ಹೋಗಿಲ್ಲ, because ನನಗೆ ಕೊರಗಜ್ಜ ಸಿನಿಮಾ ಮುಗಿಸೋದು ಮುಖ್ಯವಾಗಿತ್ತು. ಎಂಥದೇ ಸವಾಲುಗಳು ಬಂದರು ಅದನ್ನು. ಮತ್ತು ಈಗ ವಿಜಯಲಕ್ಷ್ಮಿ ಸಿಂಗ್ ಮೇಡಮ್ ಅವರು ಹೇಳಿದಾಗೆ, ಇವ್ರಿಗೆ ಏನು ಹೇಳಿದರು ಅದು ನನಗೆ ಅವ್ರು ನಿಮ್ಮನ್ನು ಯಾರು ಸನ್ಮಾನ ಮಾಡಿದ್ರಲ್ಲ ಆ ವ್ಯಕ್ತಿಗಳು ನಮಗೆ ಹೇಳಿದರು, ಇವರು ಬಂದಿದ್ರು ಸಿನಿಮಾ ಮಾಡ್ತೇನಂತ, ಅವರಿಗೆ ಎಷ್ಟೆಷ್ಟೋ ಕಷ್ಟಗಳು ಬಂತು, ಸೊ ನಾವು ಇದನ್ನು ಮುಟ್ಟಬೇಡಿ ಅಂತ ಹೇಳಿ ಅಂತ ನನಗೂ ಅವರು ಹೆದರಿಸಿದರು. ಸೊ ಇದು ಭಕ್ತಿ ಇಟ್ಟು ಶ್ರದ್ಧೆ ಇಟ್ಟು ಮಾಡಿರೋ ಸಿನಿಮಾ. ಕೊರಗಜ್ಜನನ್ನು ನಾನು ಸುಮ್ಮನೆ ಎರಡನೇ ಕ್ಲಾಸ್ನಿಂದ ನಾನು ನೋಡ್ತಾ ಇದ್ದೀನಿ, ಇದನ್ನು ಕೋಲ ಅದು ಹೇಗೆ ಮಾಡ್ತಾರೆ ಅಂತ. ಮುಂಚೆ ಕೊರಗಜ್ಜನ ಕೋಲಗೆ ಈಗೆಲ್ಲ ಬ್ಯಾಂಡ್ಗಳು ಬಂದಿದೆ, ಬೇರೆ ಬೇರೆ ಥರದ ವೆಸ್ಟರ್ನೈಸ್ ಬ್ಯಾಂಡ್ಗಳಿಗೂ ಕೊರಗಜ್ಜನ ಕೋಲ ಆಗ್ತಾ ಇದೆ. ಬಟ್ ಮುಂಚೆ ಈ ಡೊಳ್ಳು ಮಾತ್ರ ಇದ್ದಿದ್ದು. ಈ ಟ್ರೆಡಿಷನ್ ಡೊಳ್ಳು ಯಾಕೆ ತರಿಸೇನಂದರೆ ಅಲ್ವಾ ಸರ್, ಮುಂಚೆ ಈ ಬ್ಯಾಂಡಿಗೆ ಕೊರಗಜ್ಜ ಕುಣಿತಾ ಇದ್ರು.